ಅಂದ್ಕೊಂಡಿರುವ ತಮ್ಮ ಬಹಳ ಕಾಳಜಿ ಇರುವ ಪ್ರತಿಭಟನೆಗೆ ಇವತ್ತು ನನಗೆ ಆಹ್ವಾನ ಮಾಡಿದ್ದೀರ ನಾವು ಹೇಳಿದಂಗೆ ಇಪ್ಪತ್ತೇಳು ಇಪ್ಪತ್ತೆಂಟು ಬೇಡಿಕೆ ಇದೆ ಎಲ್ಲರಿಗೂ ಕೂಡ ಇಮಿಡಿಯೇಟ್ ಆಗಿ ನಾವು ಪ್ರತಿಕ್ರಿಯೆ ನಾವು ಕೊಡಲಿಕ್ಕಾಗಲ್ಲ ಒಂದು ಮಾತ್ರ ನಾನು ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ ಇದು ನಿಮ್ಮ ಸರ್ಕಾರ ಇದೆ ಇದು ಆಳುವ ಸರ್ಕಾರ ಅಲ್ಲ ಆಲಿಸುವ ಸರ್ಕಾರ ಇದೆ ಕಳೆದ ಆರು ತಿಂಗಳಲ್ಲಿ ಯಾರು ಬಂದು ನನಗೆ ಮನವಿ ಕೊಟ್ಟಿಲ್ಲ ಯಾರೂ ಹೋರಾಟಕ್ಕೆ ಇಳಿದಿಲ್ಲ ಆದರೂ ಕೂಡ ನನ್ನ ಕರ್ತವ್ಯ ಇದೆ ಅಂದ್ಬಿಟ್ಟು ನಾನು ಪ್ರತಿಯೊಂದು ಅಸೋಸಿಯೇಷನ್ಗೆ ಕದ್ದಿ ಮಾತಾಡಿಸಿದ್ದೀನಿ ಕಳೆದ ನಾಲ್ಕೂವರೆ ವರ್ಷದಲ್ಲಿ ಯಾವ ಅಸೋಸಿಯೇಷನ್ ಅವರಿಗೂ ಕೂಡ ವಿಧಾನಸೌಧದಲ್ಲಿ ಎಂಟ್ರಿ ಇರಬೇಕು ಯಾರೇ ಇರ್ಬೋದು ಆದರೆ ಇವಾಗ ನಿಮ್ಮ ಸರ್ಕಾರ ಇದೆ ನಿಮ್ಮ ನಿಮ್ಮವನೊಬ್ಬ ಮಂತ್ರಿ ಆಗಿದ್ದಾನೆ ನಿಮ್ಮ ಮಾತಿಗೆ ಬೆಲೆ ಇದೆ ಯಾವಾಗ ನಾವು ನಿಮ್ಮ ಮಾತನ್ನ ಕೇಳೋದಿಲ್ಲ ಅವಾಗ ತಾವು ಪ್ರತಿಭಟನೆ ಮಾಡಿ ಯಾವಾಗ ನಮಗೆ ಕೇಳ ಮನಸ್ಸಿದೆ ಕಾಳಜಿ ಇದೆ ಮತ್ತೆ ಈ ವ್ಯವಸ್ಥೆಯನ್ನ ಬಲಪಡಿಸುವ ಇಚ್ಛಾಶಕ್ತಿ ಇದೆ ನೀವು ಪ್ರತಿಭಟನೆ ಮಾಡಬಾರ್ದು ಯಾಕಂದ್ರೆ ಇವತ್ತು ನಾನು ನಾನಿದ್ದೀನಿ ಮುಖ್ಯಮಂತ್ರಿಗಳಿದ್ದಾರೆ ಉಪಮುಖ್ಯಮಂತ್ರಿಗಳಿದ್ದಾರೆ ಎಲ್ಲರೂ ಕೂಡ ಬೇರ್ ಮಟ್ಟಿಂದ ಬೇರ್ಬೆಟ್ಟಿಂದ ವ್ಯಕ್ತಿಗಳು ಪಂಚಾಯತ್ ವ್ಯವಸ್ಥೆಯಿಂದ ಬಂದಂತ ವ್ಯಕ್ತಿಗಳು ಇವತ್ತು ವಿಧಾನಸೌಧದಲ್ಲಿ ನಮ್ಮ ಅರ್ಧ ಸಂಪುಟದಲ್ಲಿ ಕೂತಿರೋರು ಎಲ್ಲರೂ ಪಂಚಾಯತ್ ವ್ಯವಸ್ಥೆಯಿಂದ ಬಂದಿರೋರು ಇಷ್ಟು ಆಳವಾಗಿ ನಿಮ್ಮ ಸಮಸ್ಯೆಗಳು ಅಥವಾ ನಿಮ್ಮ ಸಲಹೆಗಳನ್ನು ನಾವು ಗಣನೆ ತಗೋಬೇಕಾದಾಗ ನೀವು ಪ್ರತಿಭಟನೆ ಮಾಡೋ ಅಗತ್ಯ ಇಲ್ಲ ನಿಮ್ಮ ಮಂತ್ರಿ ನಿಮ್ಮ ಮಾತುಗಳನ್ನ ಕೇಳಲಿಕ್ಕೆ ಆಲಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಅದರಲ್ಲಿ ಯಾವುದೇ ಯಾವುದೇ ರೀತಿಯಾದ ಸಂದೇಹ ಬೇಡ ತಮಗೆ ಬಹಳಷ್ಟು ಜನ ನನಗೆ ವೈಯಕ್ತಿಕವಾಗಿ ಭೇಟಿಯಾಗಿದೆ ಏ ತಮ್ಮ ವೈಯಕ್ತಿಕ ಕೆಲಸ ಇರ್ಬೋದು ಗ್ರಾಮದ ಕೆಲಸ ಇರ್ಬೋದು ಒಂದು ಮಾತನ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ ನಾನು ಸುಳ್ಳು ಕಳ್ಳ ಹೇಳುವಂತ ವ್ಯಕ್ತಿ ಇಲ್ಲ ಹಿಂದೊಂದು ಮುಂದೊಂದು ಮಾಡೋ ವ್ಯಕ್ತಿನೂ ಅಲ್ಲ ಆಗ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಮಾಡಿ ತೋರಿಸ್ತೀನಿ ಆಗಲ್ಲ ಅಂದ್ರೆ ನಿಮ್ ಕಾನೂನು ಕ್ಷಮೆ ಕೇಳಿ ಇದು ಆಗೋದಿಲ್ಲ ಕಾನೂನು ಬಾಹಿರವಾಗ ಆಗ್ತದಪ್ಪ ನಮ್ಗೆ ಎಲ್ಲ ಸದಸ್ಯರಲ್ಲಿ ನಾನು ಮನವಿ ಮಾಡ್ತಾ ಇದೀನಿ ಹೊಸ ಸರ್ಕಾರ ನಾನು ನಿಮ್ಮ ನಿನ್ನೆ ನಾನು ನಾನು ನೋಡಿದೆ ಡೆಲ್ಲಿನಲ್ಲಿದ್ದೆ ನಿನ್ನೇನು ಹೋರಾಟ ಪರವಾಗಿ ನೀವೇ ನಿಲ್ ಕೂತಿದ್ರೆ ನಿಮ್ ಪರವಾಗಿ ನಾನು ನಾನು ಕಡೆ ನಮ್ಗೆ ಆಗ್ತಾ ಇರುವಂತ ಆರ್ಥಿಕ ಅತ್ಯಾಚಾರ ಕೇಂದ್ರ ಸರ್ಕಾರದ ಜೊತೆ ಜೊತೆಗೆ ನಮ್ಮ ಉದ್ಯೋಗ ಖಾತ್ರಿ ಯೋಜನೆ ಇರ್ಬೋದು ವೇಜ್ ಪೇಮೆಂಟ್ ಇರ್ಬೋದು ನಮ್ಮ ರೆಸ್ಪಾನ್ಸಿಬಿಲಿಟಿ ಮ್ಯಾಪಿಂಗ್ ಇರ್ಬೋದು ಆ ಇಶ್ಯೂಗಳನ್ನು ಕೂಡ ನಾನೇ ಪ್ರಸ್ತಾಪ ಮಾಡಿದ್ದೀನಿ ನೀವು ಹೆಂಗೆ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರೆ ಅಲ್ಲಿ ನಾನು ಪ್ರತಿಭಟನೆ ಮಾಡ್ತೀನಿ ನಮಗೆ ನಿಮಗೆ ವ್ಯತ್ಯಾಸ ಇಲ್ಲ ಆದರೆ ಅಲ್ಲಿ ಕೇಳ್ತಾ ಇಲ್ಲ ಇಲ್ಲಿ ಕೇಳ್ತಾ ಇದ್ದೀನಿ ಅದಕ್ಕೆ ನಿಮ್ಮ ಹತ್ರ ನಾನು ಕೇಳ್ತಾ ಇರೋದು ದಯವಿಟ್ಟು ಏನೇ ಪ್ರತಿಭಟನೆ ಮಾಡೋಕ್ಕಿಂತ ಮುಂಚೆ ನಮ್ಮ ಹತ್ರ ಬನ್ನಿ ನಾವು ಕೇಳಿಲ್ಲ ಅಂತ ನೀವು ಇದಿ ಹೇಳಿದೀವಿ ನಿಮ್ಮ ಸರ್ಕಾರ ನಿಮ್ಮ ಮಂತ್ರಿ ನಿಮ್ಮ ಮುಖ್ಯಮಂತ್ರಿ ಇದ್ದಾಗ ಯಾಕ ಕೆಟ್ಟ ಪಡಬೇಕೇಳಿ ಹಿಂದಿನ ಸರ್ಕಾರದಲ್ಲಿ ಕೇಳ್ತಾ ಇರಲಿಲ್ಲ ಮಾಡ್ತಾ ಇರಲಿಲ್ಲ ನೀ ನಿಮ್ಮ ನೀವೆಷ್ಟೊತ್ತು ಕೂತ್ರು ಧರಣಿ ಯಾರು ಬರ್ತಾನೂ ಇರಲಿಲ್ಲ ಇವತ್ತು ಕೂಡ ನಾನು ಮನವಿ ಮಾಡಿಕೊಂಡೆ ಇವತ್ತು ಇಪ್ಪತ್ತು ಸಾವಿರ ಜನ ವಿಧಾನಸೌಧದ ಮುಂದೆ ಇದ್ದಾರೆ ಬೆಳಿಗ್ಗೆಯಿಂದ ನಾವು ಜನರ ಮಧ್ಯದಲ್ಲೇ ಇದ್ದೀವಿ ಯಾವತ್ತು ಹೇಳಿ ಹಿಂದಿನ ಸರ್ಕಾರದಲ್ಲಿ ವಿಧಾನಸೌಧ ಬಾಗಿಲು ತೆಗೆದಿ ಜನರಿಗೆ ಆಹ್ವಾನ ಮಾಡಿದ್ದಾರೆ ಇಪ್ಪತ್ತು ಸಾವಿರ ಜನ ಆಗಿದ್ದಾರೆ ನಾನು ಮನವಿ ಮಾಡಿಕೊಂಡೆ ನಮ್ಮ ಅಧ್ಯಕ್ಷರಿಗೆ ದಯವಿಟ್ಟು ನಾಲ್ಕು ಜನ ಬನ್ನಿ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ ಮುಖ್ಯಮಂತ್ರಿಗಳ ಹತ್ರನೇ ನೀನು ಪ್ರಸ್ತಾವನೆ ಪ್ರಸ್ತಾವನೆಗಳನ್ನ ಇಡೋಣ ಅಂತ ಬಟ್ ಅವ್ರು ಏನು ಹೇಳಿದ್ರು ಇಲ್ಲ ಜನ ಜಾಸ್ತಿ ಇದ್ದಾರೆ ಸರ್ ತಾವೇ ಬರಬೇಕು ಅಂತ ಇಲ್ಲ ಪರವಾಗಿಲ್ಲ ತಗೊಳ್ಳಿ ಅದೇ ಡೇಟ್ ಡೇ ತೊಂದರೆ ಇಲ್ಲ ಮುಖ್ಯಮಂತ್ರಿಗಳ ಹೆದ್ರಿಗಳೇನೆ ನಿಮಗೆ ಕೂಡಿಸಿ ಏನಾದರೂ ಪರಿಹಾರ ಸಿಗಿದ್ರೆ ಅದನ್ನೇ ಮಾಡಿಸ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇತ್ತು ಇಲ್ಲ ನೀವೇ ಇಲ್ಲಿ ಬನ್ನಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಬಂದಿದ್ದೀನಿ ಅದಕ್ಕೆ ಇಲ್ಲ ಮುಖ್ಯ ನಾನು ಮಂತ್ರಿ ಮಂತ್ರಿನೇ ಅಪ್ಪ ಮುಖ್ಯಮಂತ್ರಿ ಮುಖ್ಯಮಂತ್ರಿನೇ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಅಧ್ಯಕ್ಷರೇ ಅದೇ ಎಲ್ಲರೂ ಕೂಡ ಅನ್ನು ಡೆವಲ್ಯೂಷನ್ ಆಫ್ ಪವರ್ ಆಗಿಬಿಟ್ಟಿದೆ ಸಂವಿಧಾನಿಕವಾಗಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ ಯಾರು ನಮ್ಗೆ ಸೆವೆಂಟಿ ಥರ್ಡ್ ಅಮೆಂಡ್ಮೆಂಟ್ ಅನ್ನ ನೀವು ಜಾರಿ ಸಂಪೂರ್ಣವಾಗಿ ತರಬೇಕು ಅಂತ ಮನವಿ ಕೊಟ್ಟಿಲ್ಲ ನಾವೇ ಎಲ್ಲ ಇಲಾಖೆ ಜೊತೆ ಮುದ್ದಾಡ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ ಈಗ ಅದರ ಮಾಹಿತಿನೂ ಕೂಡ ತಮಗೆಲ್ಲ ಬಂದಿದೆ ಈಗ ನಿಮ್ಮ ಅರಿವು ಕೇಂದ್ರಗಳಲ್ಲಿ ಇರುವಂತ ಸಮಸ್ಯೆಗಳಿಗೆ ಪರಿಹಾರ ಹುಡ್ತಾ ಇದೀವಿ ಪಂ ಪಂಚತಂತ್ರ ಟೂರ್ನಲ್ಲಿ ನಾವು ಸಾಕಷ್ಟು ಬದಲಾವಣೆ ತಂತ್ರಜ್ಞಾನದಿಂದ ನಾವು ಕಲ್ತಾ ಇದ್ದೀವಿ ಒಟ್ಟಾರೆ ನಿಮ್ಮ ಕೈ ಬಲಪಡಿಸಲಿಕ್ಕೆ ನಾವು ಏನೇನು ಮಾಡಬೇಕು ಅವೆಲ್ಲನೂ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ ನಾವು ಎಲ್ಲರೂ ಆಗುತ್ತೆ ಅಂತ ಕೂಡ ನಾನು ಹೇಳಿಕ್ಕೆ ಹೋಗಲ್ಲ ನಿಮ್ಮ ಹತ್ರ ಸುಳ್ಳು ನಾನು ಎಲ್ಲಿ ಹೋಗ್ತೀನಿ ಮತ್ತು ಆಮೇಲೆ ಮತ್ತೆ ನೀವು ಮುಂದಿನ ತಿಂಗಳು ಹೊತ್ತು ಮಾಡ್ತೀರ ಅದಕ್ಕೆ ನಮ್ಮ ಪ್ರಾಮಾಣಿಕ ನಮ್ಮ ಪ್ರಾಮಾಣಿಕತೆ ಮೇಲೆ ಸಂಶಯ ಬೇಡ ನಿಮ್ದು ಏನು ಇಪ್ಪತ್ತೇಳು ಬೇಡಿಕೆ ಇದೆ ಅದು ಸಂಪೂರ್ಣವಾಗಿ ನಾವು ಆಗ್ಲೇ ಅದಕ್ಕೂ ಪಟ್ಟಿ ಕೊಟ್ಟಿದ್ದೀವಿ ಅಂತ ನಾನು ಭಾವಿಸ್ತಾ ಇದ್ದೀವಿ ಅಪ್ಡೇಟೆಡ್ ಇಷ್ಟ ಅವ್ರ ಹತ್ರ ರಾಶಿ ಬಿದ್ದಿರ್ತದೆ ಇವದಲ್ಲಪ್ಪ ಅಂತ ಬೀಳ್ತಾನೆ ಹೌದಾ ಇಲ್ಲ ಅದಕ್ಕೆ ಒಂದು ತುರ್ತಾದಂತ ಒಂದು ವ್ಯವಸ್ಥೆಯನ್ನ ನಾವು ಕಲ್ಪಿಸ್ಕೊಡ್ತಾ ಇದೀವಿ ಆ ವ್ಯವಸ್ಥೆ ಮುಖಾಂತರ ಅಂದ್ರೆ ಒಂದು ಪರಿಹಾರ ನಿಮ್ಗೆ ಅದು ಎಸ್ ನೋ ಅಂತ ಹೇಳ್ತೀವಿ ಆಗುತ್ತಾ ಆಗೋದಿಲ್ಲ ಅಂತ ನಿಮ್ದು ಏನೇ ದೂರ್ ಬಂದ್ರು ಕೂಡ ಇವಾಗ ನೀವು ಹೇಳಿದ್ರಲ್ಲ ಎಷ್ಟೊಂದು ಅವ್ಯವಹಾರಗಳು ಬರೋದೇ ಅಲ್ಲ ನಮ್ ಗಮನಕ್ಕೆ ಬರೋದಿಲ್ಲ ಪಾಪ ಪಂಚಾಯತ್ ಮೆಂಬರ್ ಮಾಡಿರೋದು ಯಾರು ಪಂಚಾಯತ್ ಮೆಂಬರ್ ಪತ್ರ ಸಿಕ್ಕ ಸೊ ಆದ್ರಿಂದ ಒಂದು ಹೊಸ ವಿನೂತನವಂತ ಪ್ರಯತ್ನ ಇಡೀ ರಾಷ್ಟ್ರದಲ್ಲಿ ಆಗ್ಲಾದಂತ ಒಂದು ಪರಿಹಾರದ ಒಂದು ಪ್ರಯತ್ನ ನಾವು ಮಾಡ್ತಾ ಇದೀವಿ ಅದನ್ನು ಒಂದು ಹದಿನೈದು ದಿನದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅದು ಪ್ರಾಯೋಗಿಕವಾಗಿ ನಡ್ಸೋಣ ಅದಾದ್ಮೇಲೆ ಹೇಗೆ ಪಬ್ಲಿಕ್ ಇಂದ ದೂರ ತಗೊಳೋದು ನಿಮ್ಮಿಂದ ದೂರ ತಗೊಳೋದು ಯಾವ್ದು ಅಫಿಷಿಯಲ್ ಲೆವೆಲ್ ಅಲ್ಲಿ ಆಗ್ತದೆ ಯಾವ್ದು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಕೂಡ ನಾವು ಮಾಡ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೀವಿ ಅದಕ್ಕೂ ಕೂಡ ತಮ್ದೆಲ್ಲ ಸಹಕಾರ ಇರಲಿ ಅಂತ ತಮ್ಮ ಹತ್ರ